ಜೈ ಶ್ರೀರಾಮ್ ನನ್ನ ಯೂಟ್ಯೂಬ್ ಫ್ಯಾಮ್ಲಿ, ನೀವೆಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ನೋಡಿರಿ, ಒಂದು ಮಸ್ತ್ ಸೂಪರಾಗಿರೋ ಹೆಲ್ದಿ ರೆಸಿಪಿ ತೊಗೊಂಡು ಬಂದೇನಿ ನೋಡಿರಿ. ಪನ್ನೀರ್ ಪಲ್ಯ ಮಾಡೇನಿ, ಮಿಕ್ಸ್ ವೆಜ್ ಪನ್ನೀರ್ ಪಲ್ಯ. ಚಪಾತಿ ಜೊತೆ ಹಚ್ಕೊಂಡು ತಿಂತಿದ್ರೆ ಏನು ಸೂಪರ್ ಇರ್ತದೆ ರೀ. ಹೋಟೆಲ್ನಾಗಿಂದ ಪನ್ನೀರ್ ಪಲ್ಯ ತಂದೇವೇನ ಅನ್ನೋಂಗೆ ಇರ್ತದೆ. ವೆರೈಟಿ ಮಾಡ್ತಿರ್ತಾರೆ ಅದನ್ನು. ನಾನು ಈ ರೀತಿ ಮಾಡಿದ್ದೇನೆ, ಡಿಫ್ರೆಂಟ್ ಆಗದ, ಎಲ್ಲರೂ ತಿನ್ಬೋದು, ದೊಡ್ಡವರು ತಿನ್ಬೋದು, ಸಣ್ಣವರು ತಿನ್ಬೋದು, ಎಲ್ಲರಿಗೂ ಇಷ್ಟ ಆಗುವಂಥದ್ದು ಪನ್ನೀರ್ ಪಲ್ಯ ಮಾಡೋದನ್ನು ತೋರಿಸ್ಕೊಡ್ತೇನೆ ಇವತ್ತು ನಿಮಗೆ. ಇದು ಚಪಾತಿ ಜೊತೆ, ಕುಲ್ಚಾ ಜೊತೆ, Nan ಜೊತೆ, ಪೂರಿ ಜೊತೆ, ಯಾವುದ್ರ ಜೊತೆ ಆದರೂ ನೀವು ತಿನ್ಬೋದು. ಸೂಪರಾಗಿರ್ತದೆ, ಟೇಸ್ಟಿಯಾಗೂ ಇರ್ತದೆ, ಹೆಲ್ದಿಯಾಗೂ ಇರುವಂಥ ರೆಸಿಪಿ ಅದ. ಹೆಂಗೆ ಮಾಡ್ತೀನಿ ತೋರಿಸ್ತೀನಿ ಬರ್ರಿ. ಫಸ್ಟ್ ಈಗ ಹಾಲು ಕಾಯ್ಲಿಕ್ಕೆ ಇಡೋಣಂತ. ಹಾಲು ಕಾಸು ಎಲ್ಲ ಆಯ್ತು, ಆರಿತ್ತು, ಕೆನೆ ಬಂದಿತ್ತು. ನಾ ಏನು ಮಾಡಿದೆ, ಕೆನೆನ ಈ ರೀತಿ ಡಬ್ಬಿ ಒಳಗೆ ಹಾಕೋತ ಹೋಗ್ತೇನೆ. ನಾನು ಮನೆ ಒಳಗೆ ಬೆಣ್ಣೆ ತೆಗಿತೇನೆ ರೀ, ಹೀಗಾಗಿ ಕೆನೆನ ಈ ರೀತಿ ತೆಗೆದಿಟ್ಬಿಡೋಣಂತ. ಈಗ ಹಾಲು ಕಾಯ್ಲಿಕ್ಕೆ ಇಡೋಣ. ಈ ಹಾಲು ಸ್ವಲ್ಪ ಅದ, ಪನ್ನೀರು ಸ್ವಲ್ಪ ಆಗ್ತದೆ, ಹಾಗಾಗಿ ನಾ ಇನ್ನೊಂದು ಸ್ವಲ್ಪ ಹಾಲು ಮಿಕ್ಸ್ ಮಾಡಿದೆ ಇದಕ್ಕೆ. ಈಗ ಇದನ್ನು ಕಾಸೋಣಂತ. ಕಾಯ್ಲಿಕ್ಕೆ ಬಂತು, ಇನ್ನು ಉಕ್ಲಿಕ್ಕೆ ಬರ್ತದೆ ಅನ್ನೋ ಮುಂದೆ ನಾವು ಈ ಒಂದು ಇಂಗ್ರೀಡಿಯೆಂಟ್ಸ್ ಹಾಕಬೇಕಾಗ್ತದೆ. ಏನೇನಂದ್ರೆ ಒಂದು ನಿಂಬೆಹಣ್ಣು, ಒಂದು ಫುಲ್ ನಿಂಬೆಹಣ್ಣು, 2 ಸ್ಪೂನಷ್ಟು ವಿನಿಗರ್, ಎರಡನ್ನೂ ಒಂದು ಬಟ್ಟಲ್ದಾಗ ಈ ರೀತಿ ಮಿಕ್ಸ್ ಮಾಡಿ ಇಟ್ಕೊಂಬಿಡೋಣಂತ. ಇನ್ನೇನು ಹಾಲು ಉಕ್ತದ ಅನ್ನೋ ಮುಂದೆ ಇದೇನು ಬಟ್ಟಲ್ ಒಳಗೆ ಇಟ್ಕೊಂಡಿರ್ತೀವಲ್ಲ ಮಿಕ್ಸ್ಚರ್, ಅದನ್ನು ಹಾಕೋಣ ಇದಕ್ಕೆ. ಮನೆ ಒಳಗೆ ಆರಾಮ್ ಪನ್ನೀರ್ ಮಾಡ್ಬೋದು ರೀ ಬೇಕಾದಂಗೆ. ಮೊದಲು ನಾವು ಸಣ್ಣವರಿದ್ದಾಗ ಈ ರೀತಿ ಹಾಲು ಒಡೆದ್ರೆ ಕೆಡ್ತು, ಇನ್ನೇನು ಇದು ಉಪಯೋಗ ಇಲ್ಲ ಅಂಥೇಳಿ ಬಿಟ್ಬಿಡ್ತಿತ್ತು. ಆಮೇಲೆ ಅವಾಗಿಂದ ಇನ್ನು ಇಷ್ಟೆಲ್ಲ ರೆಸಿಪಿಗಳು ಕೂಡ ಗೊತ್ತಿರಲಿಲ್ಲ ಹೆಂಗೆ ಮಾಡೋದು ಅಂತೇಳಿ. ಈಗೆಲ್ಲ ಗೊತ್ತಾಗ್ಯದ ನೋಡಿರಿ, ವೆರೈಟೀಸ್ ಮಾಡ್ಬೋದು ಅಂಥೇಳಿ. ಈಗ ಇದೇ ನಾನು ಜರಡಿ ಒಳಗಿಂದ ಹಾಕಿದ್ನಲ್ರಿ, ಅದು ನಾನು ಬೆಣ್ಣೆ ತೆಗೆದಿದ್ನಲ್ಲ ಅವಾಗ ಅಲ್ಲಿ ಪನ್ನೀರ್ ಬಂದಿತ್ತು, ಅದನ್ನು ಕೂಡ ವೇಸ್ಟ್ ಮಾಡೋಂಗಿಲ್ಲ. ನಾ ಈ ಪನ್ನೀರ್ ಒಳಗೆ ಮಿಕ್ಸ್ ಮಾಡಿಬಿಟ್ಟೇನಿ, ಭಾಳ ಚಲೋ ಇರ್ತದೆ ರೀ ಅದು ಕೂಡ. ನಿಮ್ಗೆ ಬೆಣ್ಣೆ ತೆಗಿಯೋದು ಹೆಂಗೆ, ಆಮೇಲೆ ಸಾರಿ ಕೆನೆ ತೆಗಿಯೋದು ಹೆಂಗೆ, ಬೆಣ್ಣೆ ಮಾಡೋದು ಹೆಂಗೆ, ತುಪ್ಪ ಮಾಡೋದು ಹೆಂಗೆ ಬೇಕಂದ್ರೆ ನನಗೆ ಕಮೆಂಟ್ನಾಗ ಬರೀರಿ, ನಾನು ನಿಮಗೆ ತೋರಿಸ್ಕೊಡ್ತೀನಿ. ಈಗ ನೋಡಿರಿ, ಈಗ ಪನ್ನೀರದು ರೆಡಿ ಆಯ್ತು, ಒಡೆದದು. ಅದಕ್ಕೆ ನಾನು ಕೊತ್ತಂಬರಿ ಆಮೇಲೆ ಚಿಲ್ಲಿ ಫ್ಲೇಕ್ಸ್ ಹಾಕ್ತೇನೆ. ಕೊತ್ತಂಬರಿ ಸಣ್ಣಗೆ ಹೆಚ್ಚಾಕೋದು, ಚಿಲ್ಲಿ ಫ್ಲೇಕ್ಸ್ ಹಾಕೋದು, ಉಪ್ಪು ಹಾಕ್ಬೇಕು ರೀ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣಂತ ಇದಕ್ಕೆ. ಆಮೇಲೆ ಇಷ್ಟ ನೋಡಿರಿ. ಈಗ ಇದಕ್ಕೆ ಬೇಕಾದ್ರೆ ನೀವು ಆರಿಗೇನು ಹಾಕ್ಬೋದು, ಇಲ್ಲ ಅಂದ್ರೆ ಬಿಡ್ಬೋದು. ನನ್ನ ಹತ್ರ ಪನ್ನೀರ್ ಮೇಕಿಂಗದ್ದು ಒಂದು ಬಾಕ್ಸ್ ಅದ ರೀ, ನಾನು ಅದರೊಳಗೆ ಮಾಡ್ತೇನೆ. ಇಲ್ಲ ಅಂದ್ರೆ ಏನಿಲ್ಲ ರೀ, ಒಂದು ಪಂಚ ತೊಗೋಬೇಕ್ರಿ, ಅದರೊಳಗೆ ಇದೇನು ಮಸಾಲೆ ಮಾಡಿಟ್ಟದಲ್ಲ ಅದನ್ನು ಹಾಕಬೇಕು, ಕಟ್ಟಬೇಕು. ಇಲ್ಲ ಈ ರೀತಿ ಆದರೂ ಮಾಡ್ಬೋದು. Thank you so much. ಬಹಳಷ್ಟು ಜನ ಇಷ್ಟಪಡ್ಲಿಕತ್ತೀರಿ ನನ್ನ ವೀಡಿಯೋನ. ಪ್ಲೀಸ್ ಪ್ಲೀಸ್ ನನ್ನ ವೀಡಿಯೋಗಳು ನಿಮಗೆ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಂ ಕಮೆಂಟ್ ಮಾಡಿರಿ, ಅಂದ್ರೆ ನನಗೆ ಖುಷಿ ಆಗ್ತದೆ. ನಾವಿಬ್ಬರು ಕಮ್ಯುನಿಕೇಷನ್ ಒಳಗೆ ಇದ್ದಂಗೆ ಇರ್ತದೆ. ಹಾಂ, ಈಗ ನೋಡಿರಿ ರೆಡಿ ಆಯಿತು. ಪನ್ನೀರದ್ದು ಹಾಕಿದೆ, ಒಂದು ಸ್ವಲ್ಪ ಕೂಡ ಬಿಡಂಗಿಲ್ಲ ರೀ ಅದ್ರದ್ದು ಅಂಶ, ಎಲ್ಲನೂ ಹಾಕೋಣಂತ. ಈಗ ಕೆಲವೊಬ್ರಿಗೆ ಹೆಲ್ತಿ ಐಟಮ್ ತಿನ್ನಿರಿ, ಪ್ರೋಟೀನ್ ತಿನ್ನಿರಿ, ವಿಟ್ಯಾಮಿನ್ ಗುಳಿಗೆ ತೊಗೊಳ್ರಿ, ಪ್ರೋಟೀನ್ ಐಟಮ್ ತಿನ್ನಿರಿ ಅಂತಾರೆ. ಮೊಳಕೆ ಕಾಳು ಎಲ್ಲ ತೊಗೋತಿರ್ತದೆ. ಈ ಪನ್ನೀರ್ ಕೂಡ ತೊಗೊಂಡ್ರು ಕೂಡ ಅವ್ರಿಗೆ ಭಾಳ ಹೆಲ್ಪ್ ಆಗ್ತಿರ್ತದೆ. ಸೊ ಅದನ್ನು ಹೆಂಗೆ ಮಾಡೋದು ಅಂಥೇಳಿ ಪನ್ನೀರ್ ಮಾಡೋದು ತೋರಿಸ್ಕೊಟ್ಟೆ. ಮಸಾಲ ಪನ್ನೀರ್ ಅಂಥೇಳಿ ಸಿಗ್ತದೆ, ಅದನ್ನು ಹೆಂಗೆ ಮಾಡೋದು ಅಂಥೇಳಿ ಇವತ್ತು ತೋರಿಸ್ಕೊಟ್ಟೆ ನೋಡಿರಿ ನಿಮ್ಗೆ. ಈಗ ಇದನ್ನು ಇಷ್ಟು ಮಾಡಿ ಮೇಲೆ ಒಂದು ಭಾರದ ಐಟಮ್ ಏನಾದರೂ ಇಡಬೇಕಾಗ್ತದೆ. ಅದಕ್ಕೆ ನನ್ನ ಹತ್ರ ಕುಟ್ಟೋದು ಇದು ಇರ್ತದಲ್ರಿ, ಇಟ್ಟೆ ನೋಡಿರಿ. ಈ ಟೈಪ್ ಇಟ್ಬಿಟ್ಟೇನಿ. ಭಾರ ಒಟ್ಟು ಏನಾದರೂ ಗುಂಟುಕಲ್ಲು ಏನಾದರೂ ಹಂಗಿಡ್ರಿ, ಅಂದ್ರೆ ನೀರಿನ ಅಂಶ ಎಲ್ಲ ಹೋಗ್ಬಿಡ್ತದೆ. ಈಗ ರೆಡಿ ಆಯ್ತು ನೋಡಿರಿ. ನಾನು ಇದನ್ನು ಮಾಡಿ 3 ದಿವಸ ಆಗಿತ್ತು ರೀ. ಈ ರೀತಿ ಪನ್ನೀರ್ ಮಾಡಿ ಮಾಡಿ ಫ್ರಿಜ್ನಾಗ ಇಟ್ಬಿಟ್ಟಿದ್ದೆ. ಇದನ್ನು ವಿತ್ ಸೆಟ್ಟೆ ಇಟ್ಬಿಟ್ಟೇನಿ ರೀ. ಕೆಳಗೆ ಒಂದು ಬಸಿ ಇಟ್ಟೇನಿ, ನೀರಿನ ಅಂಶ ಏನಾದರೂ ಬಂದ್ರೆ ಆ ಬಸಿ ಒಳಗೆ ಬೀಳಿ ಅಂತ, ಫ್ರಿಜ್ ಒಳಗೆಲ್ಲ ಅದರ ನೀರಿನ ಅಂಶ ಬೀಳಬಾರ್ದಂತ. ಈ ರೀತಿ ಮಾಡಿ 3 ದಿವಸ ಆಗಿತ್ತು ರೀ, ಹಂಗೆ ಇಟ್ಬಿಟ್ಟಿದ್ದೆ. ಇವತ್ತು ಅದರದ್ದು ಮಿಕ್ಸ್ ವೆಜ್ ಮಾಡ್ಬೇಕಂತ ಹೇಳಿ ಮಾಡ್ಲಿಕ್ಕೆ ಹೊಂಟಿದ್ದೆ. ಅದಕ್ಕೆ ನಾ ಏನು ಮಾಡಿದೆ, ಮೊದಲು ಚಪಾತಿ ಮಾಡಿ ತಗೊಂಡಿದ್ದೆ. ಅದ ಹಂಚೊಳಗೆ ಒಂದು ಸ್ವಲ್ಪ ಎಣ್ಣೆ ಹಾಕೀನಿ. ಈಗ ಅದೇನು ಪನ್ನೀರ್ ಅದಲ್ರಿ ನೋಡ್ರಿ, ಎಷ್ಟು ಆರಾಮ್ ಬಿಡಿಸ್ಲಿಕ್ಕೆ ಬಂತು. ಅದನ್ನು ಈ ಹಂಚ ಮೇಲೆ ಹಾಕ್ಬಿಡೋಣ ಅಂತ. ಸ್ವಲ್ಪ ಫ್ರೈ ಆಗಬೇಕದು ಪನ್ನೀರ್, ಅಂದ್ರೆ ನಿಮಗೆ ಟೇಸ್ಟ್ ಭಾಳ ಸೂಪರ್ ಬರ್ತದೆ ರೀ. ನೀವು ಹಾಗೆ ಪನ್ನೀರ್ ಹಾಕೋಕ್ಕಿಂತ ಒಂದು ಸ್ವಲ್ಪ ತುಪ್ಪಾರ ಅಥವಾ ಈ ರೀತಿ ಎಣ್ಣೆಯಾರ ಹಾಕಿ ಒಂಚೂರು ಫ್ರೈ ಮಾಡ್ಕೋಬೇಕು. ನೀವು ಕಟ್ ಮಾಡಿ ಫ್ರೈ ಮಾಡ್ಲಿಕ್ಕತ್ರ ಪುಡಿ ಆಗೋ ಚಾನ್ಸಸ್ ಭಾಳ ಇರ್ತದೆ. ಅದಕ್ಕೆ ನಾವು ಈ ರೀತಿ ಇಡೀದೇ ಫ್ರೈ ಮಾಡಿಬಿಡೋದು ರೀ. ಈಗ ನೀವು ಮಾರ್ಕೆಟ್ ಒಳಗೆ ಪನ್ನೀರ್ ತೊಗೊಂಬರ್ಲಿಕ್ಕೆ ಹೋಗ್ರಿ, ಭಾಳ ರೇಟ್ ಅದ ರೀ. ಆಮೇಲೆ ಮಸಾಲ ಪನ್ನೀರ್ ಅಂತೂ ಕೇಳಬೇಡ್ರಿ, ಇನ್ನೂ ರೇಟ್ ಹೆಚ್ಚಿಗೆನೇ ಇರ್ತದೆ ನೋಡಿರಿ. ನಾ ಮನೆಯೊಳಗೆ ಎಷ್ಟು ಸರಳ ರೀತಿ ಒಳಗೆ ಮಾಡೇಣಂತ. ಸಣ್ಣ ಉರಿ ಒಳಗಿಟ್ಟ ಎರಡೂ ಕಡೆ ಅದನ್ನು ಫ್ರೈ ಮಾಡಿಕೊಂಡೆ. ಈಗ ಮೊದಲು ಒಂದು ಪಾತ್ರೆ ಕಾಯ್ಲಿಕ್ಕೆ ಇಡೋಣಂತ, ಅದ್ರೊಳಗೆ ಒಂದು ಸ್ವಲ್ಪ ಎಣ್ಣೆ ಹಾಕೋಣಂತ. ಹಿಂದಿನ ದಿವಸ ನಾ ಒಂದು ಸ್ವಲ್ಪ ಏನೋ ಕರೆದಿದ್ದೆ ಬಜ್ಜಿ, ಅದು ಅದರದ್ದು ಎಣ್ಣೆ ಉಳಿದಿತ್ತು, ಹಾಗೆ ಇಟ್ಟಿದ್ದೆ, ಅದನ್ನೇ ಹಾಕಿ ನೋಡಿರಿ. ಚಪಾತಿಗೂ ಅದನ್ನೇ ಹಚ್ಚೀನಿ, ಈಗ ಅದನ್ನು ಹಾಕ್ತೇನೆ. ಒಂದು ಚಮಚ ಎಣ್ಣೆ ಹಾಕಿದೆ, ಅದಕ್ಕೊಂಚೂರು ಜೀರಿಗೆ ಹಾಕಿದೆ, ಒಂದು ಅರ್ಧ ಚಮಚದಷ್ಟು. ಈಗ ಫಸ್ಟ್ ಅದಕ್ಕೆ ಉಳ್ಳಾಗಡ್ಡೆ ಹಾಕೊಂಬಿಡೋಣಂತ. ಉಳ್ಳಾಗಡ್ಡೆ ಆಪ್ಷನಲ್, ನೀವು ಬೇಕಾದ್ರೆ ಹಾಕ್ಬೋದು, ಇಲ್ಲ ಬಿಡ್ಬೋದು. ಈಗ ಇದನ್ನು ಒಂಚೂರು ತಾಳಿಸ್ಕೊಂಬಿಡೋಣಂತ, ಸಣ್ಣ ಉರಿ ಒಳಗಿಟ್ಟೆ ಮಾಡೋಣಂತ. ಈ ಪನ್ನೀರನ್ನ ಪರಾಠನೂ ಮಾಡ್ಬೋದು, ಇಲ್ಲ ಈ ರೀತಿ ಮಿಕ್ಸ್ ವೆಜ್ ಮಾಡ್ಬೋದು, ಕಡಾಯಿ ಪನ್ನೀರ್ ಮಾಡ್ಬೋದು, ಭಾಳ ಚಲೋ ಆಗ್ತಾವ್ರಿ. ಮನೆ ಒಳಗೆ ಪನ್ನೀರ್ ಮಾಡೋದು ಭಾಳ ತ್ರಾಸ ಇಲ್ಲೇ ಇಲ್ಲರಿ ನೋಡಿರಿ, ಎಷ್ಟು ಸರಳ ರೀತಿಯಿಂದ ಮಾಡಿಬಿಟ್ಟೆ ನಾನು. ಈಗ ನಾನೇನು ಮಾಡಿದೆ, ಬಟಾಟೆ ಅದಲ್ಲ, ಅದರದ್ದು ಸಿಪ್ಪಿ ತೆಗೆದು ಅದನ್ನು ಈ ರೀತಿ ಮೀಡಿಯಮ್ ಸೈಜ್ ಹೆಚ್ಚಿ ಇಟ್ಕೊಂಡೇನಿ. ಸ್ವಲ್ಪ ಎಲ್ಲ ಪಲ್ಯನೂ ಒಂದೇ ಸೈಜ್ ಒಳಗೆ ಹೆಚ್ಚಿಟ್ಕೊಂಡೇನಿ ರೀ, ಅಂದ್ರೆ ಚಂದ ಅನ್ನಿಸ್ತದ ಅಂತ. ಈಗ ಅದೇನು ಆಲೂಗಡ್ಡೆ ಹೆಚ್ಚಿಟ್ಟಿದ್ನಲ್ಲ ಅದನ್ನು ಹಾಕಿದೆ. 2 ನಿಮಿಷ ಎಣ್ಣೆ ಒಳಗೆ ತಾಳಿಸ್ಲಿ ಅಂತ ಬಿಟ್ಟೆ. ಈಗ ಅರ್ಶಿನ ಪುಡಿ ಹಾಕ್ಲಿಕತ್ತೀನಿ ಒಂದು ಅರ್ಧ ಚಮಚದಷ್ಟು. ಮೊದಲೊಂಚೂರು ಎಣ್ಣೆ ಒಳಗೆ ತಾಳೀರಿ, ಆಮೇಲೆ ನಾವೆಲ್ಲ ಮಸಾಲೆ ಹಾಕೋಣ, ನೀರು ಹಾಕೋಣ, ಎಲ್ಲ ಹಾಕೋಣ ಅಂತ. ಈಗ ನೋಡಿರಿ, ಈಗ ಒಂದೊಂದೇ ಪಲ್ಯ ಹಾಕೋತ ಹೋಗ್ತೀನಿ. ಈಗ ಗಜ್ಜರಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕ್ಲಿಕತ್ತೀನಿ. ಈಗ ವಟಾಣಿ ಇದ್ರೆ ಅದನ್ನು ಹಾಕ್ಬೋದು, ಸ್ವೀಟ್ ಕಾರ್ನ್ ಇದ್ರೆ ಹಾಕ್ಬೋದು. ಸೂಪರ್ ಆಗ್ತದ್ರಿ ಇದು ಪಲ್ಯ, ಮಿಕ್ಸ್ ವೆಜ್ ಪಲ್ಯ.
ಗಜ್ರಿ ಹಾಕಿದೆ, ಒಂದು 2 ನಿಮಿಷ ಕೈ ಆಡಿಸಿದೆ. ಒಂಚೂರು ಬೆಂದಂಗೆ ಆದಮೇಲೆ ದೊಣ್ಣ ಮೆಣ್ಸಿನ್ಕಾಯಿ ಹಾಕಿದೆ. ದೊಣ್ಣ ಮೆಣ್ಸಿನ್ಕಾಯಿ ಯಾವಾಗಲೂ ಫಸ್ಟ್ ಹಾಕ್ಲಿಕ್ಕೆ ಹೋಗ್ಬಾರ್ದು ರೀ, ಲಾಸ್ಟ್ ಹಾಕಬೇಕು. ಯಾಕಂದ್ರೆ ಅದು ಫುಲ್ ಬೆಂದತ್ತಂದ್ರೆ ಒಂದು ನಮೂನಿ ಮೆಸ್ಸಿ ಮೆಸ್ಸಿ ಆದಂಗೆ ಆಗ್ತದೆ, ಅಂದ್ರೆ ಗಿಣ್ಣು ಬೆಂದು ಬಿಡ್ತದೆ, ಅದು ಚಲೋ ಆಗಂಗಿಲ್ಲ, ಟೇಸ್ಟ್ ಹೋಗ್ಬಿಡ್ತದೆ ದೊಣ್ಣ ಮೆಣ್ಸಿನ್ಕಾಯಿ. ಅದಕ್ಕೆ ಕೊನೆಗೆ ಹಾಕೋದು. ಈಗ ನೋಡಿರಿ, ಇದಕ್ಕೆ ಹಾಕಿ ಒಂದು 2 ನಿಮಿಷ ತಾಸಿದೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೇನೆ. ಇದಕ್ಕೆ ಹಾಕಿ ಒಂದು 2 ನಿಮಿಷ ಕೈಯಾಡ್ಸೋಣಂತ ಕೈಯಾಡಿಸಿ ಮುಚ್ಚಿಟ್ಬಿಟ್ಟೇನಿ. ಈಗ ನೋಡಿರಿ, ಅದಕ್ಕೊಂದು ಸ್ವಲ್ಪ ನೀರು ಹಾಕಿದ್ದೆ, ನೀರು ಹಾಕಿ ಮುಚ್ಚಿಟ್ಬಿಟ್ಟೇನಿ. ಯಾಕಂದ್ರೆ ಕೆಳಗೆ ಹೊತ್ತಬಾರ್ದು ಅನ್ನೋದಕ್ಕೆ ಈ ರೀತಿ ಸ್ವಲ್ಪ ನೀರು ಹಾಕಿ ಮುಚ್ಚಿಟ್ಟೇನಿ. ಅದು ಮುಕ್ಕಾಲು ಭಾಗ ಬೆಂದಿತು. ಆವಾಗ ಇದಕ್ಕೆ ಒಂದು 2 ಚಮಚ ಖಾರ ಪುಡಿ, ಒಂದು 2 ಚಮಚ ಮಸಾಲೆ ಪುಡಿ, ಒಂದು ಸಣ್ಣ ಚಮಚ ಅಥವಾ ಕಾಲು ಭಾಗ ಚಮಚದಷ್ಟು ಗರಂ ಮಸಾಲ ಹಾಕ್ತೇನೆ ರೀ. ಟೇಸ್ಟು ಸೂಪರ್ ಕೊಡ್ತದೆ. ಇಲ್ಲ ನಿಮ್ಮ ಹತ್ರ ಪಾವ್ ಭಾಜಿ ಇದ್ರೆ ಅದನ್ನು ಹಾಕ್ರಿ, ಇಲ್ಲ ಚನಾ ಮಸಾಲ ಇದ್ರೆ ಅದನ್ನು ಹಾಕ್ರಿ, ಅದು ಕೂಡ ಸೂಪರ್ ಟೇಸ್ಟ್ ಕೊಡ್ತದೆ ರೀ. ಇದ್ರೊಳಗೆ ಭಾಳ ಚಲೋ ಆಗ್ತದೆ ಮಸಾಲೆ. ಈ ರೀತಿ ಹಾಕಿ ಚೆನ್ನಾಗಿ ಕೈ ಆಡಿಸ್ಕೊಂಬಿಡೋಣಂತೆ ಎಲ್ಲನೂ ಒಂದ್ಸಲ. ಪನ್ನೀರ್ ಹಾಕಿದ ಮೇಲೆ ಭಾಳ ಕೈ ಆಡಿಸ್ಬಾರ್ದು ರೀ, ಅದಕ್ಕೆ ಮೊದಲು ಚಂದ ಕೈ ಆಡಿಸ್ಕೊಂಬಿಡೋದು. ಈಗ ನೋಡಿರಿ, ಪನ್ನೀರ್ ಹಂಚೊಳಗೆ ಏನು ಅದನ್ನು ಫ್ರೈ ಮಾಡಿ ಇಟ್ಕೊಂಡಿದ್ದೆಲ್ಲ ಅಲ್ಲೇ ಕಟ್ ಮಾಡಿಬಿಟ್ಟೇನೆ ಈ ರೀತಿ ಪೀಸ್ಗಳನ್ನು. ಪಲ್ಯ ಎಷ್ಟು ಸೈಜ್ ಇತ್ತಲ್ರಿ ಅಷ್ಟೇ ಸೈಜಿನೂ ಪನ್ನೀರ್ ಕೂಡ ಕಟ್ ಮಾಡ್ಕೊಂಡೇನಿ. ಈಗ ಇಷ್ಟೂ ಹಾಕೊಂಡ್ಬಿಡೋಣಂತ. ಪನ್ನೀರ್ ಒಳಗಂತೂ ಉಪ್ಪು ಹಾಕ್ಬಿಟ್ಟೇನಿ, ಮಸಾಲೆ ಹಾಕೀನಿ, ಹಾಗಾಗಿ ಅದಕ್ಕೆ ಉಪ್ಪು ಸೇರ್ಕೋಬೇಕು ಅಂತ ಹಾಗೇನಿಲ್ಲ. ಆದ್ರೆ ನೀವು ಸಾದಾ ಪನ್ನೀರ್ ಹಾಕೋದಾದ್ರೆ ನೀವು ಫಸ್ಟೇ ಹಾಕಬೇಕಾಗ್ತದೆ, ಉಪ್ಪು ಎಲ್ಲ ಮಸಾಲೆ ಹಾಕೋಕ್ಕಿಂತ ಮುಂಚೆನೇ ಹಾಕಬೇಕಾಗ್ತದೆ. ಈಗಿನ ಮಸಾಲ ಪನ್ನೀರ್ ಅದಲ್ಲ, ಹಾಗಾಗಿ ಕೊನೆಗೆ ಹಾಕಿದೆ. ಈಗ ಇನ್ನೊಂದು ಸ್ವಲ್ಪ ನೀರು ಹಾಕಿ ಮೇಲೆ ಒಂಚೂರು ಕೊತ್ತಂಬರಿ ಹಾಕಿ ಮುಚ್ಚಿಟ್ಬಿಡೋಣಂತ. ಇದನ್ನು ಒಂದು 5 ನಿಮಿಷ ಸಣ್ಣ ಉರಿ ಒಳಗೆ ಆಗ್ಬೇಕ್ರಿ. ಇದು ಮಸಾಲೆ ಎಲ್ಲ ಪನ್ನೀರ್ ಒಳಗೆ ಆಮೇಲೆ ಪಲ್ಯದಾಗ ಎಲ್ಲ ಸೇರ್ಕೋಬೇಕ್ರಿ. ಎಷ್ಟು ಟೇಸ್ಟಿ ಆಗ್ತದ್ರಿ ಹೇಳ್ತೀನಿ, ಭಾಳ ರುಚಿ ಆಗ್ತದ್ರಿ ಇದು ಪಲ್ಯ. ತುಪ್ಪ ತುಪ್ಪ ಅನ್ನಿಸ್ತದ, ಭಾರಿ ಟೇಸ್ಟಿ ಆಗ್ತದೆ. ಈ ವಿಡಿಯೋ ಹೆಂಗೆ ಅನ್ನಿಸ್ತು ಅಂತ ಹೇಳ್ರಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದರೆ ಅಲ್ಲಿ ಬೆಲ್ ಬರ್ತದಲ್ಲ, ಅದ್ರ ಮೇಲೆ ಪ್ರೆಸ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ ಬರ್ತದೆ. ಯಾರ್ಯಾರು ನೀವು ಕಮೆಂಟ್ ಮಾಡಿರಲ್ಲ ಅವ್ರಿಗೆ ತುಂಬ ತುಂಬ ಧನ್ಯವಾದಗಳು. ಬಹಳಷ್ಟು ಜನ ಹಾಗೆ ನೋಡ್ಲಿಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಅಂದ್ರೆ ಏನಾಗ್ತದೆ, ನಾವು ನೀವು ಒಂದು ಕಮ್ಯುನಿಕೇಟ್ ಒಳಗೆ ಇದ್ದಂಗೆ ಇರ್ತದೆ. ಮತ್ತೆ ಮುಂದೆ ಹೊಸ ವೀಡಿಯೋಂದಿಗೆ ಸಿಗ್ತೀನಿ. ನಮಸ್ಕಾರ.